ಕೇಂದ್ರ ಸರ್ಕಾರದ ಜಲ ಸಿಂಚಾಯಿ ಜನ್ ಭಾಗೀಧಾರ್ ಯೋಜನೆಯಡಿ ಕೆರೆಗಳು ಅಭಿವೃದ್ಧಿ, ಜಲ ಸಂರಕ್ಷಣೆ ಹಾಗೂ ಅಂತರ್ಜಲ ವೃದ್ಧಿಸುವ ಕಾಮಗಾರಿಗಳನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸುವ ಹಿನ್ನೆಲೆಯಲ್ಲಿ ಕೋಲಾರ ಜಿಲ್ಲೆ ರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನವಾಗಿದ್ದು, ಜಿಲ್ಲೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ನಗದು ಬಹುಮಾನ ದೊರೆತಿದೆ. ಜಿಲ್ಲೆಯು ಹೈನೋದ್ಯಮಕ್ಕೆ ಹೆಸರುವಾಸಿಯಾಗಿದ್ದು, ಕುರಿ ಸಾಗಾಣಿಕೆಯು ಇಲ್ಲಿನ ಜನರ ಮುಖ್ಯ ಕಸುಬಾಗಿದೆ. ಇದರ ಜೊತೆಗೆ ಹೆಚ್ಚಿನ ಸಂಖ್ಯೆಯ ಕೆರೆಗಳು ಇದ್ದು, ಅವುಗಳ ಸಂರಕ್ಷಣೆಯಿಂದಾಗಿ ಜಾನುವಾರುಗಳಿಗೆ ಹೆಚ್ಚಾಗಿ ಮೇವು ದೊರಕುವಂತಾಗಿದ್ದು, ರೈತರ ಆದಾಯ ವೃದ್ಧಿಗೂ ಸಹಕಾರಿಯಾಗಿದೆ. ಕೋಲಾರ ಜಿಲ್ಲೆಯಲ್ಲಿ ಕೆರೆಗಳ ಅಭಿವೃದ್ಧಿಗೆ ಪ್ರಶಸ್ತಿ ಬಂದ ಹಿನ್ನೆಲೆಯಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಪ್ರವೀಣ್ ಪಿ ಬಾಗೇವಾಡಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದರು.
ಬಹಳಷ್ಟು ಪಟ್ಟಿಗಳು
ಅವರು ವಿಸಿಟ್ ಮಾಡಿದ್ರ ಅಂತ ಹೇಳಿದ್ರು. ಸೋಮಣ್ಣ ಸಾಹೇಬರು ಕೂಡ ಹೇಳಿದ್ರು. ನಿಮ್ಮ ಮೂಲ ಏನಿದೆಯಲ್ಲ.
ಬಳಿಕ ಡಾಕ್ಟರ್ ಪ್ರವೀಣ್ ಬಿ ಬಾಗೇವಾಡಿ ಜಲ ಸಂಚಾಯ್ ಜನಭಾಗೀದಾರ್ ಒಂದು ಪಾಯಿಂಟ್ ಸೊನ್ನೆ ಅಭಿಯಾನದಡಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಜಿಲ್ಲೆಯ ಒಂದು ಸಾವಿರದ ಎಂಟುನೂರ ಇಪ್ಪತ್ತೈದು ಗ್ರಾಮಗಳಲ್ಲಿ ಒಂಬತ್ತು ಸಾವಿರದ ನೂರ ಇಪ್ಪತ್ತೈದು ಕಾಮಗಾರಿಗಳನ್ನು ಕೈಗೊಳ್ಳಲು ಗುರಿ ನೀಡಲಾಗಿತ್ತು. ಅದರಂತೆ ಜಿಲ್ಲೆಯ ಎಲ್ಲ ಗ್ರಾಮಗಳಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಮೂಲಕ ಒಟ್ಟು ಹತ್ತು ಸಾವಿರದ ಇನ್ನೂರ ಎಪ್ಪತ್ತು ಜಲ ಸಂರಕ್ಷಣೆ ಕಾಮಗಾರಿಗಳನ್ನು ಅನುಷ್ಠಾನಗೊಳಿಸಿ ಜಲಸಿಂಚಾಯಿ ಪೋರ್ಟಲ್ನಲ್ಲಿ ದಾಖಲಿಸಲಾಗಿತ್ತು. ಗುರಿ ಮೀರಿ ಸಾಧನೆ ಮಾಡಿದ ಜಿಲ್ಲೆಯನ್ನು ಕೇಂದ್ರ ಜಲಶಕ್ತಿ ಮಂತ್ರಾಲಯವು ಗುರುತಿಸಿ ಪ್ರಶಸ್ತಿಯನ್ನು ನೀಡಿದೆ ಎಂದರು. ರೈತ ಮಹದೇವಾಚಾರಿ ಕೋಲಾರ ಜಿಲ್ಲೆಯಲ್ಲಿ ರೈತಾಪಿ ಜನಗಳಿಗೆ ಕೆರೆಗಳೇ ಜೀವನಾಧಾರ. ಕೆರೆಗಳನ್ನು ಅಭಿವೃದ್ಧಿಪಡಿಸಿರುವುದರಿಂದ ಜನಜೀವನಕ್ಕೆ ಅನುಕೂಲವಾಗಿದೆ. ಕಳೆದ ನಾಲ್ಕು ವರ್ಷದಿಂದ ಜಿಲ್ಲೆಯಲ್ಲಿ ಮಳೆ ಪ್ರಮಾಣ ಕಡಿಮೆ ಇದ್ದು, ಮನ್ರೇಗಾ ಯೋಜನೆಯಡಿ ಗ್ರಾಮಗಳಲ್ಲಿ ಸಾಕಷ್ಟು ಕಾಮಗಾರಿಗಳು ನಡೆದಿವೆ ಎಂದರು.
ಬೋರು ಬೋರಿಗೆ ಬರ್ತಾವೆ ನೀರು. ಕ್ಯಾರೆಟು, ಕೋಸು, ಆಲೂಗಡ್ಡೆ ಇದೆಲ್ಲ ಹಾಕ್ತಾಯಿದ್ದಾರೆ. ಮೊದಲು ಕಮ್ಮಿ ಕಮ್ಮಿ ಇತ್ತು, ಇವಾಗ ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾವ್ರೆ ಕೆಲಸಗಳು.
ರೈತ ಮಹಿಳೆ ರೋಜಾ, ನಮ್ಮ ಊರಿನ ಕೆರೆ ತುಂಬಿರುವ ಕಾರಣ ಕೊಳವೆ ಬಾವಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿರುವುದರಿಂದ ಕೃಷಿ ಕಾರ್ಯಗಳಿಗೆ ನೆರವಾಗುತ್ತಿದೆ ಎಂದರು.
ಅದಕ್ಕೆ ನಮ್ಮ ಬಾವಿನಲ್ಲಿ ಬಂದಿದೆ. ನಮ್ಮ ಬಾವಿನಲ್ಲಿ ಬಂದು ವ್ಯವಸಾಯ ಮಾಡ್ತಾಯಿದ್ದೀರಿ. ರಾಗಿ, ಬೀನ್ಸು, ಸೊಪ್ಪು ಎಲ್ಲ ಮಾಡ್ತಾಯಿದ್ದೀರಿ. ಕೆರೆ ತುಂಬೋದಕ್ಕೆ ನಮ್ಮ ಬಾವಿನೂ ತುಂಬಿದೆ, ನಮಗೆ ಅನುಕೂಲ ಆಗಿದೆ. ನಾವು ಬೇರೆಯವ್ರಿಗೆ ಕೆಲಸ ಕೊಡ್ತಾಯಿದ್ದೀರಿ.
ರೈತ ಮಹಿಳೆ ಕುಮಾರಮ್ಮ, ಈ ಹಿಂದೆ ವ್ಯವಸಾಯ ಮಾಡಲು ನೀರು ಸಾಕಾಗುತ್ತಿರಲಿಲ್ಲ. ಆದರೆ ಮನ್ರೇಗಾ ಕೆಲಸದಿಂದ ನಮ್ಮ ಕೆರೆಗಳಿಗೆ ನೀರು ಬಂದಿದ್ದು, ಅಂತರ್ಜಲ ಹೆಚ್ಚಾಗಿ ಕೊಳವೆ ಬಾವಿಗಳಲ್ಲಿ ನೀರಿನ ಪ್ರಮಾಣ ವೃದ್ಧಿಯಾಗಿದೆ. ಇದರಿಂದ ವಾರ್ಷಿಕ ಎರಡು ಮೂರು ಬೆಳೆಗಳನ್ನು ಬೆಳೆಯುತ್ತಿದ್ದೇವೆ ಎಂದು ಹೇಳಿದರು.
ರೀಚಾರ್ಜ್ ಚೆನ್ನಾಗಾಗಿದೆ. ನಾವು ಕೋಸು ಹಾಕಿದ್ವಿ, ಕೋಸು ಆಯಿತು, ಆಲೂಗಡ್ಡೆ ಹಾಕಿದ್ವಿ. ಬೋರಲ್ಲಿ ನೀರೆಲ್ಲ ಚೆನ್ನಾಗಿ ಬಂದಿರೋದ್ರಿಂದ ಆಲೂಗಡ್ಡೆ ಹಾಕಿದ್ವಿ. ಮತ್ತು ಅದು ತಗೊಂಡು ರಾಗಿ ಹಾಕ್ತೀವಿ.